5 ವರ್ಷ ನಾನೇ ಸಿಎಂ ಆಗಿರ್ತೀನಿ ಎನ್ನುವ ಹೇಳಿಕೆಗೆ DCM DK Shivakumar ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಹೇಳಿಕೆಗೆ DK Shivakumar ಅವರ ಮೊಟ್ಟ ಮೊದಲ ಪ್ರತಿಕ್ರಿಯೆ ಇದು. ನಿನ್ನೆ ಅವ್ರು ಹೇಳಿಬಿಟ್ಟಿದ್ರಲ್ಲ, ಇನ್ನು ಉಳಿದಿರೋ 2 ವರ್ಷನೂ ನಾನೇ ಸಿಎಂ ಆಗಿರ್ತೀನಿ, 2.5 ವರ್ಷಗಳ ಕಾಲ. ಇದಾದ ಮೇಲೆ ಚೆಕ್ ಮಾಡಿಕೊಂಡ್ರೆ ನಂತರದ ಚುನಾವಣೆ ಬರುತ್ತಲ್ಲ 2028ಕ್ಕೆ, ಆ ಚುನಾವಣೆಗೂ ಕೂಡ ನನ್ನದೇ ನಾಯಕತ್ವ ಇರುತ್ತೆ, ನನ್ನ ನಾಯಕತ್ವದಲ್ಲಿಯೇ ಆ ಚುನಾವಣೆ ಕೂಡ ಎದುರಿಸ್ತೀವಿ ನಾವು ಅಂತ ಹೇಳಿದ್ರಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಿಂದ DK Shivakumar ಅವರು ಪ್ರತಿಕ್ರಿಯೆಗೆ ಸಿಕ್ಕಿರಲಿಲ್ಲ. ಇದೀಗ ಅವರು ಮಾತಾಡಿದ್ದಾರೆ. ನೋಡಿ, ಸಿಎಂ ಸಿದ್ದರಾಮಯ್ಯ ಅವರೇ ಈ ಬಗ್ಗೆ ನಿನ್ನೆ ಮಾತನಾಡಿದ್ದಾರೆ. ಏನೇನು ಹೇಳಬೇಕೋ ಅವರ ಎಲ್ಲದಕ್ಕೂ ಉತ್ತರ ಕೊಟ್ಟುಬಿಟ್ಟಿದ್ದಾರೆ ಅವರು. ಅವರು ಉತ್ತರ ಕೊಟ್ಟ ಮೇಲೆ ನಾನು ಮಾತನಾಡುವಂತಹದ್ದು ಏನು ಉಳಿದಿಲ್ಲ, ಮಾತನಾಡೋದು ಸರಿಯಲ್ಲ. ನಾನೊಬ್ಬ KPCC ಅಧ್ಯಕ್ಷ, ಈ ವಿಚಾರದಲ್ಲಿ ಪದೇ ಪದೇ ನಾನು ಮಾತನಾಡಕ್ಕೆ ಹೋಗಲ್ಲ ಅಂತ ಹೇಳಿ DK Shivakumar ಹೇಳಿದ್ದಾರೆ.
5 ವರ್ಷ ಪೂರ್ವ ನಾನೇ ಇರ್ತೀನಿ ಅಂತ ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು.
ಕ್ರಾಂತಿ ಅಂತಾರೆ.
ಈವನ್ DK Shivakumar ಬೆಂಬಲಿಸುವಂತ ಶಾಸಕರೇ ಇದೆ
ಈಗ ಕೇಳಪ್ಪ, ಇಲ್ಲಿ 1 or 2 MLAs ಅವ್ರು ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು.
ಆಗಬೇಕು.
ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ. ಪಾರ್ಟಿ ಡಿಸಿಷನ್ ಏನು ತಗೊಳ್ಳ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ both of us will be abiding. ಏನು ಕ್ರಾಂತಿ ಅಂದ್ರೆ ಏನು? ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೀಡರ್ಶಿಪ್ ಪ್ರಶ್ನೆ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ, ಚರ್ಚೆ ಇಲ್ವೇ ಇಲ್ಲ ಅಂತ.
ಅಲ್ಲ ಸರ್, ಈಗ.
ಇದಕ್ಕಿಂತ ಕ್ಲಿಯರ್ ಆಗಿ ಹೇಳೋಕೆ ಇನ್ನೇನು ಅಂತ ಹೇಳ್ಬೇಕು? ನಾವು ಹೇಳಿದ್ದೀವಿ, ಹೈಕಮಾಂಡ್ ಅವ್ರು ಏನು ಡಿಸಿಷನ್ ತಗೊಂಡ್ರು ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಅದನ್ನ ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು. ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ. It doesn't mean ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ, ಅಲ್ವಾ?
2028ಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತೇಳಿ ಹೇಳಿದ್ದೀರಾ ಅಂತ 28ಕ್ಕೆ.
2023ರಲ್ಲಿ ಏನು ನಡೆಸ್ತೋ ಅದೇ ರೀತಿ ನಡೆಯುತ್ತೆ. ಹೈಕಮಾಂಡ್ ಅವ್ರು ಏನು ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ ಹೈಕಮಾಂಡ್ ನಾನು 5 ವರ್ಷ ಪೂರ್ವ ನಾನೇ ಇರ್ತೀನಿ ಅಂತ.
ನಾನು ಅವರೇ ಉತ್ತರ ಕೊಟ್ಟಿದ್ದಾರೆ. ಅವ್ರು ಉತ್ತರ ಕೊಟ್ಟ ತಿರ್ಗಾ ನಾವು ಪದೇ ಪದೇ ಮಾತಾಡೋದು ನಮಗೂ ಸೂಕ್ತ ಅಲ್ಲ, ನೀವು ಕೇಳೋದು ನಿಮಗೂ ಸೂಕ್ತ ಅಲ್ಲ. ಅಲ್ಲ ರೀ, ನಿಮ್ಗೆ ಯಾಕೆ ನಮ್ಮ ವಿಚಾರ ಅಷ್ಟ್ಯಾಕೆ ಗಾಬರಿ ವಾತಾವರಣ?
ಮೊನ್ನೆ ಹೇಳಿದ್ರಿ.
ಗಾಬರಿ ನಮಗೆ ಇಲ್ಲ, ಗಾಬರಿ ಈಗ ಅದು ಬಿಡಿ. ನಿಮ್ ಕೆಲವು ನಿಮ್ಮಲ್ಲೂ ಎಷ್ಟೋ ಜನ ನಿಮ್ಗೂ ಏನೇನೋ ಆಸೆ ಇರ್ತದೆ.
ನಾನು ಏನು ಇದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗುದಿಲ್ಲ, ಕಾಮೆಂಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ಮಾತಾಡೋರ ಹತ್ರನೇ ಎಲ್ಲರೂ ಯಾರು ಏನೇನು ಮಾತಾಡಿದಾರೆ ಅವರೇ ಉತ್ತರನೂ ಕೊಡ್ತಾ ಇದ್ದಾರೆ, ಅವರೇ ಪ್ರಶ್ನೆನೂ ಕೊಡ್ತಾ ಇದ್ದಾರೆ. ನೀವು ಪ್ರಶ್ನೆ ಹಾಕ್ತಾ ಇದ್ದೀರಿ, ಅವರೇ ಉತ್ತರ ಕೊಡ್ತಾರೆ. ಸದ್ಯಕ್ಕೆ ನಾನು ಯಾವ ಹೂಗೂ ಕೂಡ ಉತ್ತರ ಕೊಟ್ಟಿಲ್ಲ, ನಾನು ಅವರೇ ಉತ್ತರ ಕೊಟ್ಟಿದ್ದಾರೆ. ಅವ್ರು ಉತ್ತರ ಕೊಡ್ತಾರೆ. ತಿರ್ಗಾ ನಾವು ಪದೇ ಪದೇ ಮಾತಾಡೋದು ನಮಗೂ ಸೂಕ್ತ ಅಲ್ಲ. ನೀವು ಕೇಳೋದು.
ಡೀಟೇಲ್ಸ್ ಕೊಡೋಕ್ಕಿದ್ದೀಗ ಎಲ್ ಎನ್ ಸ್ವಾಮಿ ಇದ್ದಾರೆ. ಎಲ್ ಎನ್ ಸ್ವಾಮಿ, ಇದು DK Shivakumar ಅವರ ಅಸಮಾಧಾನನ, ಅಸಹಾಯಕತೆನ ಅಥವಾ ಒಂದು ರೀತಿಯಲ್ಲಿ ಬೇಸರನ, ಏನಿದು ಅಂತ?
ರಮಾಕಾಂತ್, ಸದ್ಯ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಿಎಂ ಸ್ಥಾನ ಬದಲಾವಣೆಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಪದೇ ಪದೇ ಸಿಎಂ ನಾನೇ ಇರ್ತೀನಿ, 5 ವರ್ಷಗಳ ಕಾಲ ನಾನೇ ಮುಂದೆ ಬರ್ತೀನಿ ಎಂಬ ಹೇಳಿಕೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ನನಗೆ ಬೇರೆ ಆಪ್ಷನ್ ಇಲ್ಲ ಎಂಬ ಹೇಳಿಕೆಯನ್ನ ಈಗಾಗಲೇ DCM DK Shivakumar ಕೊಟ್ಟಿರುವಂತದ್ದು. ಅಂದ್ರೆ ಸಿಎಂ ಸ್ಥಾನ ಬದಲಾವಣೆ ಇಲ್ಲ, ಬದಲಾವಣೆ ಆಗಲ್ಲ ಎಂಬ ಚರ್ಚೆಗಳು ಒಂದು ವಲಯದಲ್ಲಿ ಶುರುವಾಗ್ತಾ ಇದ್ರೆ, ಮತ್ತೊಂದು ವಲಯದಲ್ಲಿ DCM DK Shivakumar ಅವ್ರಿಗೆ ಅಧಿಕಾರ ಹಸ್ತಾಂತರ ಮಾಡಲೇಬೇಕು ಎಂಬ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಯಾರಿಗೆ ಅಧಿಕಾರ ಹಸ್ತಾಂತರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಕೂಡ ಯಾವುದೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿಲ್ಲ, ಜೊತೆಗೆ ಯಾವುದೇ ಒಂದು ವಿಚಾರವನ್ನು ಕೂಡ ಅಧಿಕೃತವಾಗಿ ಮಾಹಿತಿಯನ್ನು ಹೊರಹಾಕಿಲ್ಲ. ಈಗಾಗಲೇ ಹಲವು ಬಾರಿ ಅಂದ್ರೆ ಕಳೆದ 2 ತಿಂಗಳಿಂದ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಈಗಾಗಲೇ ಹೇಳಿರುವಂತದ್ದು ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನ ಬದಲಾವಣೆ ಆಗೋದಿಲ್ಲ ಎಂಬ ಪರೋಕ್ಷವಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಿಂದ ಈಗ ಯಾವ ಉತ್ತರ ಬರ್ತದೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ ಸಿಎಂ ಆಪ್ತ ಬಣದಿಂದ ಕೂಡ ಸಿಎಂ ಸ್ಥಾನ ಬದಲಾವಣೆ ಆಗುವುದಿಲ್ಲ ಎಂಬ ಸಂದೇಶವನ್ನ ಹೈಕಮಾಂಡ್ ನಾಯಕರಿಗೆ ರವಾನಿಸಿದ್ದಾರೆ. ಮತ್ತೊಂದು ಕಡೆ DCM DK Shivakumar ಬಣ ಕೂಡ ಸಾಕಷ್ಟು ಕಸರತ್ತುಗಳನ್ನ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ
ಈಗ ಸ್ವಾಮಿ, ನಿನ್ನೆ ಸಿದ್ದರಾಮಯ್ಯನವರು ಮಾತಾಡ್ತಾ ಯಾರೋ ಒಂದಿಬ್ಬರು ಹೇಳ್ಬಿಟ್ಟು ಮಾತ್ರಕ್ಕೆ ಸಿಎಂ ಆಗೋಕ್ಕಾಗತ್ತಾ, ಯಾರೋ ಒಂದು ಅಂದರೆ ಯಾರ್ದೋ ಒಂದು ಇಬ್ಬರು ಮೂವರು ಬೆಂಬಲ ಇಟ್ಕೊಂಡು ಸಿಎಂ ಆಗಕ್ಕಾಗಲ್ವಲ್ಲ ಅನ್ನೋ ರೀತಿಲಿ ಮಾತಾಡ್ತಾ ಇದ್ರು. ಇದರರ್ಥ ಶಾಸಕಾಂಗ ಸಭೆ ತೀರ್ಮಾನಕ್ಕೆ ತಾವು ಬದ್ಧ ಅನ್ನೋ ರೀತಿಲಿ ಇತ್ತು. ಅಂದರೆ ಒಂದು ವೇಳೆ ಶಾಸಕಾಂಗ ಸಭೆ ಆದರೆ ಅಲ್ಲಿ ನನ್ನ ಹೆಸರೇ ಬರಬೇಕು ಮುಖ್ಯಮಂತ್ರಿ ಹುದ್ದೆಗೆ, ಬೇರೆ ಹೆಸರು ಬರೋಕ್ಕೆ ಚಾನ್ಸ್ ಇಲ್ಲ ಅನ್ನೋ ಒಂದು ಮಾತನ್ನು ಅಧಿಕಾರಯುತವಾಗಿ ಆಡಿದ್ರು ಸಿದ್ದರಾಮಯ್ಯನವರು. ಈಗ DK Shivakumar ಅವರ ಬಣ ಅಂತ ಬಂದಾಗ ಎಷ್ಟು ಜನ ಶಾಸಕರಿದ್ದಾರೆ ಇಲ್ಲಿ ಅಂತ?
ರಮಾಕಾಂತ್, ಸದ್ಯ ಇರುವಂತ ಒಂದು ಪ್ರಶ್ನೆ ಅದೇ ಶುರುವಾಗ್ತಾ ಇರುವಂತದ್ದು. ಅಂದ್ರೆ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇದ್ದಾರೆ, ಅಂದ್ರೆ DCM DK ಶಿವಕುಮಾರ್ಗೆ ಅಷ್ಟೊಂದು ಶಾಸಕರ ಬೆಂಬಲ ಇಲ್ಲ, ಬೆಂಬಲದ ಕೊರತೆ ಇದೆ ಅನ್ನೋದು ಪದೇ ಪದೇ ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಒಂದು ಕಡೆ ಶಾಸಕರ ಒಂದು ಟೀಮ್ ಅಂದ್ರೆ ಹಿರಿಯ ಸಚಿವರು ಸಿಎಂ ಸಿದ್ದರಾಮಯ್ಯನವರ ಪರ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಮತ್ತೊಂದು ಕಡೆ DCM DK Shivakumar ಕಡೆ ಕೂಡ ಸಾಕಷ್ಟು ಶಾಸಕರು ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು. ಅಂದ್ರೆ DCM ಅವ್ರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು, ಪವರ್ ಶೇರಿಂಗ್ ಸಂಬಂಧಪಟ್ಟಂತೆ ಅಧಿಕಾರ ಹಸ್ತಾಂತರ ಮಾಡ್ಲೇಬೇಕು ಎಂಬ ವಿಚಾರವನ್ನ ಪದೇ ಪದೇ ಹೊರಗಾಗ್ತಾ ಇರುವಂತದ್ದು. ಹಾಗಾಗಿ ಈಗೇನಾದ್ರೂ ಶಾಸಕರ ಒಂದು ನಿರ್ಣಯವನ್ನ ಪಡಿಬೇಕಾದಂತ ಸಂದರ್ಭದಲ್ಲಿ ಮತ್ತೆ ಶಾಸಕಾಂಗ ಪಕ್ಷದ ಸಭೆ ಕರೆದು ಅಲ್ಲಿ ಸಿಎಂ ಹಂತದ ಒಂದು ಸಿಎಂ ಆಯ್ಕೆ ವಿಚಾರ ನಡೆದಂತ ಸಂದರ್ಭದಲ್ಲಿ ಸಾಕಷ್ಟು ಆ ಕುತೂಹಲವನ್ನು ಕೂಡ ಮೂಡಿಸ್ತಾ ಇರುವಂತದ್ದು. ಅದೇ ಹೈಕಮಾಂಡ್ ನಿರ್ಧಾರದ ಬಳಿಕ ಏನಾದ್ರೂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ DK Shivakumar ಅವರಿಗೆ ಅಧಿಕಾರ ಹಸ್ತಾಂತರ ಮಾಡೋದಾದ್ರೆ ಶಾಸಕರ ಒಂದು ನಿರ್ಣಯ, ಒಂದು ವೋಟು ಕೂಡ ಅಂತಿಮ ಆಗುತ್ತೆ. ಈಗಾಗಲೇ ಪದೇ ಪದೇ ಒಂದಷ್ಟು ಶಾಸಕರು ಹೇಳ್ತಾ ಇರೋಂಥದ್ದು, ಶಾಸಕಾಂಗದ ಸಭೆಯಲ್ಲಿ ಶಾಸಕರ ಒಂದು ನಿರ್ಣಯದಂತೆ ಸಿಎಂ ಸಿದ್ದರಾಮಯ್ಯನವರು ಆಯ್ಕೆ ಆಗಿದ್ದಾರೆ, ಮತ್ತೆ ಸಿಎಂ ಸ್ಥಾನ ಖಾಲಿ ಇಲ್ಲ ಅಂತ ಹೇಳ್ತಾ ಇದ್ರು. ಪದೇ ಪದೇ ಅದು ಚರ್ಚೆ ಯಾಕೆ ಮಾಡ್ತಾ ಇರೋದು ಅನ್ನೋದು ಕೂಡ ಕೆಲವೊಂದು ಸಚಿವರು ಹೇಳ್ತಾ ಇರೋಂಥದ್ದು.
Okay
ಹಾಗಾಗಿ ಈಗಾಗಲೇ ದೆಹಲಿ ಭೇಟಿ ಬಳಿಕ ಡಿಸಿಎಂ ರಾಜ್ಯಕ್ಕೆ ವಾಪಸ್ ಆಗಿದ್ದಾರೆ, ಸಿಎಂ ವಾಪಸ್ ಆಗುವ ಸಾಧ್ಯತೆಗಳು ಇದೆ. ಈ ನಿರ್ಣಯದಲ್ಲಿ, ಈ ಹಂತದಲ್ಲಿ ಹೈಕಮಾಂಡ್ ನಾಯಕರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ರಮಾಕಾಂತ್.
okay, thank you Swami.